anganwadi ಮಕ್ಕಳಿಗೆ ಕರೆಂಟ್ ಶಾಕ್, ಭಯದಲ್ಲಿ ಬದುಕು. ಶೌಚಾಲಯವಿಲ್ಲದೆ ಬಯಲಿನಲ್ಲೇ ಮಕ್ಕಳ ಮೂತ್ರ ವಿಸರ್ಜನೆ. ದಲಿತ ಕಾಲೋನಿ ಅಂಗನವಾಡಿ ಮಕ್ಕಳ ನೋವು ಕೇಳೋರ್ಯಾರು?
ಅವ್ರಿಗೆ ನಾಲ್ಕು ಸತಿ ಕರೆಂಟ್ ಹೊಡ್ಸ್ಕೊಂಡಿದ್ದಾರೆ ಸರ್ ಅವರು.
ಮೇನ್ ಪ್ರಾಬ್ಲಮ್ ಅಂದರೆ ಟಾಯ್ಲೆಟ್ ಅಷ್ಟೇ.
ರೋಡಾಗ ಕುಂಡ್ರಿಸ್ಬಾರ್ದು, ನಮಗೂ ಗೊತ್ತು ಸರ್, ಇಲ್ದ ಕಾಯಿಲೆ ಬರ್ತವೆ, ಸೊಳ್ಳೆ ನೊಣ ಎಲ್ಲ ಈಗ ಜಾಸ್ತಿ ಆಗ್ತವೆ ಅಂತ ಗೊತ್ತು.
ಅಂದರೆ ಬ ದಲಿತ ಸಮುದಾಯಕ್ಕೆ ಇರೋವಂಥ ಒಂದು ಹೆಚ್ಚು ಮಕ್ಕಳು ಬರುವಂಥ ಒಂದು anganwadi.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಆ ಎರಡೂ ಮೋಟ್ರುಗಳು ಅಲ್ಲೆಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೋ ಅವಾಗ ಒಳಗಡೆ ಇರೋವಂಥ ಎಲ್ಲ ಮಕ್ಳುಗಳಿಗೂ ಕರೆಂಟ್ ಶಾಕ್ ಹೊಡೆಯುವಂಥದ್ದು.
ಸಂದಿಗ್ಧ ವಾತಾವರಣದಲ್ಲಿರುವ ಅಂಗನವಾಡಿ ಬಾಗಿಲು ತೆರೆದ್ರೆ ಮುಖ್ಯ ರಸ್ತೆ. ಆತಂಕದಲ್ಲಿ ಮಕ್ಕಳಿಗೆ ಕಲಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರು. ಇದೇ ಅಂಗನವಾಡಿ ಒಳಗೆ ಇರುವ ನೀರಿನ ಮೋಟಾರ್ ಎಲ್ಲಿ ಯಾವಾಗ ಯಾವ ಮಕ್ಕಳಿಗೆ ಶಾಕ್ ಹೊಡೆಯುತ್ತೋ ಅನ್ನೋ ಭಯ. ಯಾವ ಮಕ್ಕಳು ಮಲಮೂತ್ರ ಮಾಡಬೇಕು ಎಂದಾಗ ಎಲ್ಲಿಗೆ ಕರೆದುಕೊಂಡು ಹೋಗ್ಬೇಕು ಅನ್ನೋ ಸಂಕಟ. ಇಲ್ಲಿನ ಸಮಸ್ಯೆ ಒಂದಾ ಎರಡ ಹೇಳ್ತಾ ಹೋದ್ರೆ ನೂರೆಂಟು. ಈ ನೂರೆಂಟು ಸಮಸ್ಯೆಗಳಿಗೆ ಆಗರವಾಗಿರೋದು ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ mallasandra ದ ದಲಿತ ಕಾಲೋನಿಯಲ್ಲಿರುವ ಅಂಗನವಾಡಿ.
ಅಂಬೇಡ್ಕರ್ ಭವನ ಕಟ್ಟ ಕಟ್ಟಿದಾದ್ಮೇಲೆ ಸೊ ಇದನ್ನ ಸ್ಕೂಲ್ ಒಳಗಡೆ ಸ್ಥಳಾಂತರ ಮಾಡಿದ್ರು. ಬಟ್ ಇದು ಟೆಂಪ್ರವರಿ ಸ್ಕೂಲೇ, ಯಾಕಂದರೆ ಇವಾಗ ಸ್ಕೂಲ್ಗೆ ಕೊಟ್ಟಿರೋಂಥದ್ದು ಅಂಗನವಾಡಿ ಕೊಟ್ಟಿದ್ದಾರೆ. ಏನಾಗಿದೆ ಅಂತಂದರೆ ಎರಡು ಅಂಗನವಾಡಿ ಇದೆ. ಒಂದು ಆಂಜನೇಯ ಬ ದೇವಸ್ಥಾನ ಪ್ರದೇಶಕ್ಕೆ ಸಂಬಂಧಪಟ್ಟಿರೋಂಥದ್ದು, ಇನ್ನೊಂದು ನಮ್ಮ ಈ ಏನು ಇವಾಗ ನಾವು ಕಾಲೋನಿ ಅಂತೀವಲ್ಲ, mallasandra ಶ್ರೀರಾಮನ ದೇವಸ್ಥಾನದ ಸುತ್ತಲಿರೋಂಥ, ಅಂದರೆ ಬ ದಲಿತ ಸಮುದಾಯಕ್ಕೆ ಇರೋಂಥ ಒಂದು ಹೆಚ್ಚು ಮಕ್ಕಳು ಬರುವಂಥ ಒಂದು ಅಂಗನವಾಡಿ. ಸೊ ಈ ಅಂಗನವಾಡಿಗಳಿಗೆ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ.
ರಾಜ್ಯ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾವನ್ನ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೇ ಸಾಗಿಸುತ್ತಿದೆ. ಆದರೆ ಇಲ್ಲೊಂದು ದಲಿತ ಕಾಲೋನಿಯಲ್ಲಿ ಬಾಬಾ ಸಾಹೇಬರ ಆಶಯಗಳಿಗೆ ಬೆಲೆ ಇಲ್ಲದಂತಾಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಇಲ್ಲಿನ ಅಂಗನವಾಡಿ ಮಕ್ಕಳು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. mallasandra ದಲ್ಲಿ ಶಾಲಾ ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರವೊಂದು ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಈ ಕಟ್ಟಡ ಶಾಲೆಯದ್ದು, ಆದ್ದರಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ನಲುಗಿ ಹೋಗಿದೆ. mallasandra ಸರ್ಕಾರಿ ಶಾಲೆಗೆ ಈ ಅಂಗನವಾಡಿ ಮುಂದೆ ಇರುವ ಸಂಪ್ ಮುಖಾಂತರ ನೀರು ಸರಬರಾಜಾಗಬೇಕು. ಅಲ್ಲದೆ ಆ ನೀರು ಸರಬರಾಜು ಆಗಲು ಅಳವಡಿಸಿರುವ ಸಂಪ್ ಈ ಅಂಗನವಾಡಿ ಕೇಂದ್ರದ ಒಳಗಿದೆ. ಮಕ್ಕಳು ಪಾಠ ಮಾಡೋ ಜಾಗದಲ್ಲಿ ಮೋಟಾರ್ ಇಟ್ಟಿದ್ದು ಈಗಾಗಲೇ ಹಲವು ಬಾರಿ ಅಂಗನವಾಡಿ ಕಾರ್ಯಕರ್ತೆ ಕರೆಂಟ್ ಓಡಿಸಿಕೊಂಡಿದ್ದಾರೆ. ಈಗಾಗಲೇ ಮಕ್ಕಳಿಗೆ ಕರೆಂಟ್ ಹೊಡೆದ್ರೆ ಯಾರು ಹೊಣೆ ಅನ್ನೋದು ಆತಂಕಕ್ಕೆ ಕಾರಣವಾಗಿರೋದು.
ಮೊನ್ನೆ ನೀರು ಒಳಗೆ ಬಂದು ಕರೆಂಟ್ ಗ್ರೌಂಡಾಗಿ ಅವ್ರಿಗೆ ನಾಲ್ಕು ಸತಿ ಕರೆಂಟ್ ಹೊಡ್ಸ್ಕೊಂಡಿದ್ದಾರೆ ಸರ್ ಅವರು, ಮಗು ಪೇರೆಂಟ್ಸು. ಆಮೇಲೆ ಮಕ್ಳಿಗೆ ಏನಾನ ಹೆಚ್ಚು ಕಡಿಮೆ ಅಂದರೆ ಕಂಡೋರ್ ಮಕ್ಕಳನ್ನ ನಮ್ಮನ್ನು ಬಿಡ್ತಾರೆ ಸರ್ ಊರೊಳಗಡೆ?
ಜನ ಬಿಡ್ತಾರ ನಮ್ಮನ್ನು? ನಮ್ಮ ಮಕ್ಕಳನ್ನ ಏನಕ್ಕೆ ಕಳ್ಸೋದು ಅಂಗನವಾಡಿಗೆ, ಹಿಂಗೆ ಮಾಡಿದ್ದೀರಾ ಅಂತ ಬಿಡ್ತಾರ ನಮ್ಮನ್ನು? ಅದೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್. ಆ ಮೋಟ್ರ್ ಎತ್ತಿಸ್ಬೇಕು. ಈ ಸುಮಾರು ಜನಕ್ಕೆ ಏನು ಸರ್ ನಾವೇ ಹೊಡ್ಸ್ಕೊಂಡಿದ್ದೀವಿ, ಹೇಳಿದ್ದೀವಿ ಸರ್ ನಾವು. ಪಾಪ ಅವರು ಹೇಳ್ತಾರೆ, ಮಾಸ್ಟ್ರಿಗೆ ಹೋಗಿ ಹೇಳ್ತಾರೆ. ಅವ್ರ ಮಾಸ್ಟ್ರು ಏನು ಅಂತಾರೆ, ನೀವು ಎಲ್ಲನ ಬೇರೆ ಬಿಲ್ಡಿಂಗ್ ನೋಡ್ಕೊಳ್ರಮ್ಮ, ಸ್ಕೂಲ್ ಬಿಲ್ಡಿಂಗು ಸ್ಕೂಲ್ಗೆ ಬೇಕು ನಮಗೆ, ಖಾಲಿ ಮಾಡಿಕೊಡ್ರಿ ಅಂತಾರೆ. ಹಂಗಂದ್ರೆ ಹಂಗಂತಾರೆ ಸರ್ ಅವರು. ಏನು ಮಾಡೋಣ, ಇನ್ನೇನು ಮಾಡೋದು ಸರ್, ಜಾಗ ಇಲ್ವಲ್ಲ ನಮಗೆ, ಆ ಮೂಲಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅದೇ ಸರ್, ಅದೇ ಸಮಸ್ಯೆ ಆಗಿರೋದು. ರೋಡಾಗ ಕುಂಡ್ರಿಸ್ಬಾರ್ದು, ನಮಗೂ ಗೊತ್ತು ಸರ್, ಇಲ್ದ ಕಾಯಿಲೆ ಬರ್ತವೆ.
ನೋಡಿದ್ರಲ್ಲ, ಕೇವಲ ಮೋಟಾರ್ ಸಮಸ್ಯೆ ಮಾತ್ರ ಅಲ್ಲ, ಮೂಲಭೂತವಾಗಿ ಈ ಅಂಗನವಾಡಿಯಲ್ಲಿ ಶೌಚಾಲಯದ ಕೊರತೆ ಇದೆಯಂತೆ. ಮಕ್ಕಳು ಮಲಮೂತ್ರ ವಿಸರ್ಜನೆ ಮಾಡಬೇಕು ಅಂದ್ರೆ ಬಯಲನ್ನೇ ಆಶ್ರಯಿಸಬೇಕಂತೆ. ಅಂಗನವಾಡಿಯಿಂದ ಆಚೆ ಬಂದು ರಸ್ತೆಯಲ್ಲಿ ಕುಳಿತು ಬಹಿರ್ದೆಸೆಗೆ ಹೋಗ್ಬೇಕಂತೆ. ಈ ವೇಳೆ ವಾಹನಗಳಿಂದ ಅಪಾಯ ಆಗೋ ಆತಂಕ ಸಹ ಇದೆ.
ಸರ್, ಹೇಳಿದಂಗೆ ಒಂದು ಹದಿನೈದು ಹದಿನಾರು ವರ್ಷದಿಂದ ಇದೆ. ಚಿಕ್ಕ ಚಿಕ್ಕ ಮಕ್ಳುಗಳೇ ಸಿಕ್ಕಾಪಟ್ಟೆ ಇರೋದು. ನೋಡಿ, ಈ ಕಡೆಯಿಂದ ನೋಡಿದಾಗ ನಾವು ಎಷ್ಟೋ ಸತಿ ಓಡಾಡ್ಬೇಕಾದ್ರೂ ಮಕ್ಳುಗಳು ಇಲ್ಲಿ ರಿಸರ್ಚ್ ಮಾಡ್ತಾರೆ. ಸೊ ಮೇನ್ ಪ್ರಾಬ್ಲಮ್ ಅಂದರೆ ಟಾಯ್ಲೆಟ್ ಅಷ್ಟೇ. ಇಲ್ಲಿ ಅಂಗನವಾಡಿಯಿಂದ ಈಚೆ ಬಂದರೆ ಮಕ್ಳುಗಳು ಅರ್ಜೆಂಟ್ ಆಗಿರುತ್ತೋ ಏನೋ ಗೊತ್ತಿಲ್ಲ, ಟೀಚರ್ ಆಡೋಕೆ ಬಂದಾಗ ಇಲ್ಲಿ ಅಪ್ಪು, ಯಾಕೆಂದರೆ ಫಾಸ್ಟಾಗಿ ಬರೋ ಮಕ್ಳುಗಳಿಂದ ಸಡನ್ನಾಗಿ ಬಂದ್ಬಿಡ್ತಾರೆ. ನಾನು ಎಷ್ಟೋ ಸತಿ ನೋಡ್ಬಿಟ್ಟು ಟೀಚರ್ನು ಕೇಳಿದ್ದೀನಿ, ಯಾಕೆ ಮೇಡಮ್ ಈ ಥರ ಮಾಡ್ತೀರಾ, ಏನು ಮಾಡೋಣ ಸರ್, ನಮ್ಗೆ ಟಾಯ್ಲೆಟ್ ಇಲ್ಲ, ಏನು ಮಾಡೋದು ಅಂತ ಕೇಳಿದಾಗ, ನಾವು ಎಸ್ ಡಿ ಎಮ್ ಸಿ ಯಾರನ್ನ ನಿಮ್ಗೆ ಅಧಿಕಾರಿಗಳು ಇರ್ತಾರೋ ಅಥವಾ ಅವ್ರ ಗಮನಕ್ಕೆ ಯಾವುದೂ ಬಂದಿಲ್ವ ಅಂತ ಕೇಳಿದಾಗ, ಸರ್ ಏನು ಅವ್ರು ತಗೊಂತಾರೆ ಬಿಡ್ತಾರೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾವು ಸ್ಥಳೀಯವಾಗಿ ಇಲ್ಲಿ ನೋಡೋ ಪ್ರಕಾರ ಈ ಮಕ್ಳುಗಳು ಇಲ್ಲಿ ಓಡಾಡೋದ್ರಿಂದ ಹೆಚ್ಚು ಕಮ್ಮಿ ಆಗೋದು ತುಂಬ ಜಾಸ್ತಿ. ಯಾಕೆಂದರೆ ಟಾಯ್ಲೆಟ್ ಇಲ್ಲ, ಈಚೆ ಬಂದು ಓಡಾಡೋ ಮಕ್ಳುಗಳೇ.
ಒಟ್ಟಾರೆ ಮುಂದಿನ ಪ್ರಜೆಗಳಾದ ಇಂದಿನ ಮಕ್ಕಳ ಭವಿಷ್ಯ ಅಡಕತ್ತರಿಯಲ್ಲಿ ಸಿಲುಕಿರೋದಂತೂ ಸತ್ಯ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಮಕ್ಕಳ ಭವಿಷ್ಯ ಉಜ್ವಲಗೊಳಿಸಲು ಸಹಕಾರಿ ಆಗ್ತಾರಾ ಅಂತ ಕಾದು ನೋಡಬೇಕಿದೆ. ಅಮರ್ ಜೊತೆ ಅನಿಲ್ ಎಂ ತಳಕಟ್ಟಿ, Janashakti news, bengalore.